ತಗೊಳ್ಳೋ. ಹೋಗಿದ್ಯಾ?
ಹೋಗಿದ್ದೆ.
ಏನಾಯ್ತು?
ಇವನು ಯಾರು ಗುರು, ಈ ವಯಸ್ಸಿಗೆ ಮ್ಯಾನೇಜರ್ ಆಗ್ಬಿಟ್ಟವನೇ?
That's a good score. Can I get your experience letter?
Sir,
Experience letter.
I'm a fresher sir.
Oh, we are not looking for freshers actually.
ಹಾಂ
Minimum 2 years experience ಬೇಕು.
ಎಕ್ಸ್ಪೀರಿಯನ್ಸಾ? ಆ, ಅದಕ್ಕೆ ನೀನೇನು ಹೇಳ್ದೆ?
ಸರ್, ಏನು ಸರ್, ಕೋರ್ಸ್ ಮಾಡಿರೋದೇ ಇಂಜಿನಿಯರ್ ಆಗೋಕೆ ಅಲ್ವಾ? ಇವಾಗ ಎಕ್ಸ್ಪೀರಿಯನ್ಸ್ ಇದ್ರೇ ಕೆಲಸ ಅಂದರೆ ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು sir?
That's not my problem.
ಒಂದು ಕೆಲಸ ಮಾಡಿ, ಕೋರ್ಸ್ ಆದಮೇಲೆ 2 ವರ್ಷದ ಎಕ್ಸ್ಪೀರಿಯನ್ಸ್ ಅಂತ ಸಪ್ರೇಟ್ ಕೋರ್ಸ್ ಕೊಡಿ. ಹೋಗಲೇ, ನೀನು ಬೇಡ, ನನ್ನ ಕೆಲಸ ಬೇಡ.
Mister, mind your language.
ಬೈದ್ ಬಂದ್ಯಾ? ಮ್ಯಾನೇಜರ್ಗೆ ಬೈದ್ ಬಂದ್ಯೇನೋ? ಅಣ್ಣ, ಒಂದು ಸಿಗರೇಟ್ ಕೊಡಿ.
ಅದೇನೋ ಫ್ರಸ್ಟ್ರೇಷನ್ ಕಣೋ, ಆದರೂ ಮನಸ್ಸಿಗೆ ಒಂಥರ ನೆಮ್ಮದಿ ಇದೆ.
ಇರುತ್ತೆ ಇರುತ್ತೆ, ಮಾಡೋ ಕೆಲಸ ಬಿಟ್ಟು ಮಿಕ್ಕಿದೆಲ್ಲ ಇರುತ್ತೆ.
ಏ ಸಿಗ್ರೇಟ್ ಕಡಿಮೆ ಮಾಡ.
ಲಾಸ್ಟ್ ಮಚ್ಚ.
ಏ ಮಗ, ಒಂದು ನಿಮಿಷ ಇರು, ಬಂದೆ. ಹಾಯ್ ಸರ್, ಇರಿ ಸರ್, ನಾನು ಇಡ್ತೀನಿ.
ಏ ಪರವಾಗಿಲ್ಲ ಕಣ. ಮತ್ತೆ ಹೇಗಿದ್ಯೋ? ತುಂಬಾ ದಿನ ಆಯ್ತು.
ಚೆನ್ನಾಗಿದ್ದೀನಿ ಸರ್.
ಅಮ್ಮ ಅಕ್ಕ ಹೇಗಿದ್ದಾರೆ?
ಚೆನ್ನಾಗಿದ್ದಾರೆ ಸರ್. ಅಕ್ಕಂಗೆ ಹೆಣ್ಮಗು ಆಯಿತು.
ಓ Nice.
Yes sir. ಹ್ಞೂ,
ಮತ್ತೆ ನೀನೇನ್ ಮಾಡ್ತಿದ್ಯಾ?
ಕೆಲಸ ಹುಡುಕ್ತಿದ್ದೀನಿ ಸರ್, ಇಂಜಿನಿಯರಿಂಗ್ ಮುಗೀತು.
ನಿಮ್ಮ ಅಪ್ಪನಿಗೆ ನಿನ್ನ ಇಂಜಿನಿಯರ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ತುಂಬಾ ಒಳ್ಳೆ ಮನುಷ್ಯ. ನಾನೊಂದು ಕಾರ್ಡ್ ಕೊಡ್ತೀನಿ, ನೀನು ಹೋಗಿ ಅವ್ರನ್ನ ಭೇಟಿ ಮಾಡು.
ಹಾಂ ಸರ್. Yes sir.
ಆಮೇಲೆ ಫ್ರೀ ಇದ್ದಾಗ ಮನೆ ಕಡೆ ಬಾ.
ಖಂಡಿತ ಸರ್.
ಒಳ್ಳೇದಾಗ್ಲಿ, ಬರಲಾ?
Thank you sir. Bye sir.
ಹ್ಮ್.
ಏನದು?
ಏ ಅಣ್ಣ, ಒಂದು ಟೀ ಕೊಡಿ.
ಅಣ್ಣ, ಹಾಗೆ ಒಂದು ಸಿಗರೇಟ್.
ಏಯ್, ಈಗ ತಾನೇ ಸೇದಿದ್ಯಲ್ಲೋ?
ನೀನ್ ಈಗ ತಾನೇ ಕುಡ್ದಲ್ಲೋ?
ಅದು ಟೀ ಕಣೋ.
ಇದು ಸಿಗರೇಟ್ ಕಣೋ.
ಏ ಇವನೊಬ್ಬ ಯಾವಾಗ್ಲೂ.
ತಗೊಳ್ಳೋ ಮಚ್ಚ ಬ್ಲೆಡ್ಡು. ಮಗನಿಗೆ ಎಷ್ಟು ಸಲ ಹೇಳಿದ್ದೀನಿ ಬಿಸಿಲಲ್ಲಿ ಜಾಸ್ತಿ ಓಡಾಡ್ಬೇಡ ಅಂತ. ಮೊದಲು ಆ ಟೀ ಕಡಿಮೆ ಮಾಡೋ,
ಏ
ಅದ್ರ ಬದಲು ಎಳ್ನೀರಾದ್ರೂ ಕುಡಿ. ಮಗನೇ, ನೆಕ್ಸ್ಟ್ ಟೈಮ್ ಇಂಟರ್ವ್ಯೂ ಇದ್ರೆ ಹೇಳು, ನಾನೇ ಕರ್ಕೊಂಡೋಗಿ ಡ್ರಾಪ್ ಮಾಡ್ತೀನಿ.
ಸರಿ, ನಾನು ಮನೆಗೆ ಹೋಗ್ತೀನಿ, ಬಿಲ್ ಕೊಟ್ಬಿಡು.
ಸರಿ ಆಯಿತು ಅಣ್ಣ, ಎಷ್ಟಾಯ್ತು?
ಇವಳು ಇಲ್ಲೇ ಇದ್ದಾಳ. ಅಯ್ಯೋ,
ಏನಾಯ್ತು ಇಂಟರ್ವ್ಯೂ?
ಅಮ್ಮ ಕೇಳಿಸುತ್ತೆ, ನಿಧಾನ ಮಾತಾಡೆ.
ಏನಾಯ್ತು ಇಂಟರ್ವ್ಯೂ?
ಹೇಳ್ತೀನಿ ಅಂತ ಹೇಳಿದ್ದಾರೆ.
2 ವರ್ಷದಿಂದ ಬರೀ ಇದನ್ನೇ ಹೇಳ್ತಾ ಇದೆಯಲ್ಲೋ. ಧೋನಿ ಜೆರ್ಸಿ ನಂಬರ್ ಅಷ್ಟು ಇಂಟರ್ವ್ಯೂ ಕೊಟ್ರೆ ಸಾಕು, ಕೆಲ್ಸ ಸಿಗುತ್ತೆ ಅಂತ ಹೇಳಿದ್ದೆ. ಆದ್ರೆ ಈಗ ಆ ನಂಬರ್ ಕೊಹ್ಲಿ ಸೆಂಚುರಿ ದಾಟಿದೆ. ನೆಕ್ಸ್ಟ್ ಟಾರ್ಗೆಟ್ ಯಾರು? ಸಚಿನಾ?
ಇವತ್ತೆಲ್ಲ ನಾಳೆ ಸಿಗುತ್ತೆ ಬಿಡೆ.
ಅದೇ ಕೆಲ್ಸ ಬೇಕು ಅಂದ್ರೆ ಹೇಗೆ? ಬೇರೆ ಕೆಲ್ಸ ನೋಡ್ಕೊ ಅಂತ ಹೇಳಿಲ್ವಾ ನಿಂಗೆ?
ಏ ನನಗೆ ಬೇರೆ ಕೆಲಸ ಬೇಕಾಗಿಲ್ಲ.
ಹಾಗಂದ್ರೆ ಹೇಗೋ?
ಏಯ್, ಏನ್ ನಿಮ್ಮಿಬ್ಬರದ್ ಯಾವಾಗ್ಲೂ ಜಗಳ ಕಾಯೋದೇ ಆಗೋಯ್ತಲ್ಲ.
ಅವಳಿಗೇಳು
ಹೋಗ್ ಮೇಲ್ಗಡೆಯಿಂದ ಬಟ್ಟೆ ತಗೊಂಬಾ, ಹೋಗೋ.
ಹೋಗಿ.
ಏಯ್, ಕೈಕಾಲ್ ಮುಖ ತೊಳ್ಕೊಂಬಾರೋ, ಊಟ ಮಾಡುವಂತೆ.
ಸರಿ ಅಮ್ಮ. ಹಾಂ ಸರ್, ಬಂದೆ.
ಹೇಳಿ ಹೇಳಿ ಸಾಕಾಗೋಗಿದೆ ನೋಡಿಮಾ. ಸಾಲ ತಗೊಂಡು ತುಂಬ ವರ್ಷ ಆಯಿತು. ಇತ್ತೀಚೆಗೆ ಬಡ್ಡಿ ಕೂಡ ಬರ್ತಾ ಇಲ್ಲ. ನೀವು ಗೊತ್ತಿರೋರಂತಾನೆ ನಮ್ಮಪ್ಪ ನನ್ನ ಕಳಿಸಿದ್ದಾರೆ. ಇಲ್ಲ ಅಂದಿದ್ರೆ ನಮ್ಮ ಹುಡುಗರನ್ನ ಕಳಿಸೋರು. ಹಿಂಗೆ ಆದರೆ ಕಷ್ಟ.
ಮನೇಲಿ ಏನ್ ನಡೀತಿದೆ ಅಂತ ನಿನಗೆ ಗೊತ್ತಾಯ್ತು ಅನ್ಸುತ್ತೆ. ನನ್ನ ಮದ್ವೆಗೆ, ನಮ್ಮಿಬ್ರ ಎಜುಕೇಶನ್ಗೆ ಅಪ್ಪ ಸಾಲ ಮಾಡಿದ್ ನಿನಗೆ ಗೊತ್ತೇ ಇದೆ. ಇಂಥ ಸಿಚುಯೇಷನಲ್ಲಾದ್ರೂ ನಿನ್ ಜವಾಬ್ದಾರಿ ಏನು ಅಂತ ನೀನು ಅರ್ಥ ಮಾಡ್ಕೋಬೇಕು. ನಿಮ್ ಭಾವ ನಿಂಗೆ ಅಂತ ಒಂದು ಕೆಲಸ ನೋಡಿದ್ದಾರೆ, ಅಟ್ಲೀಸ್ಟ್ ಅಲ್ಗಾದ್ರೂ ಹೋಗು.
ಅಕ್ಕ ಪ್ಲೀಸ್, ನನಗೆ ಸ್ವಲ್ಪ ದಿನ ಟೈಮ್ ಕೊಡು, ನಾನು ಹೇಳ್ತೀನಿ.
ಸರಿ, ನಿನ್ನಿಷ್ಟ. ನಾಳೆ ನಾನು ಊರಿಗೆ ಹೋಗ್ತಿದ್ದೀನಿ, ಟೈಮ್ ಆಯ್ತು, ಊಟಕ್ಕೆ ಬಾ.
ಸರ್,
ಕಂಗ್ರ್ಯಾಚುಲೇಷನ್ಸ್ ಹರೀಶ್, ರಿಸೆಪ್ಷನಲ್ಲಿ ನಿಮ್ಮ ಆಫರ್ ಲೆಟರ್ ಇದೆ, ಕಲೆಕ್ಟ್ ಮಾಡ್ಕೊಳ್ಳಿ.
thank you sir.
S.
ಮಚ್ಚ
ಹಾ, ಏ ಸೂಪರ್ ಮಚ್ಚ, ಬರ ಬರ
ಮಚ್ಚ
ಮಚ್ಚ. ಲೇ ಸರ್,
ಹ್ಞೂ ಹ್ಞೂ
ಸರ್ ಇವ್ನ್ಗೆ ಅವಾಗವಾಗ ಮೂಗಲ್ಲಿ ರಕ್ತ ಬರೋದು, ಈಗ ನೋಡಿದ್ರೆ ತಲೆ ಸುತ್ತ ಬಿದ್ದಿದ್ದಾನೆ. ಈ ಬಿಸಿಲಲ್ಲಿ ಜಾಸ್ತಿ ಓಡಾಡ್ಬೇಡ, ಟೀ ಕಡಿಮೆ ಮಾಡು ಅಂದರೆ ಕೇಳೋದೇ ಇಲ್ಲ ಅಂತಾನೆ ಸರ್. ನೀವಾದರೂ ಹೇಳಿ.
ಹೇ ಸುಮ್ಮನೆ ಇರು, ನೀನೇ ಡಾಕ್ಟರ್ ಥರ ಆಡ್ಬೇಡ.
ಏಯ್ ಈಗ ನೋಡು ಅದೇ ಹೇಳ್ತಾರೆ.
ಏ ಸರ್, ಯಾಕೆ ಸರ್ ಏನಾಯಿತು?
Sir sir anything serious
ಈ ಮೂಗಲ್ಲಿ ರಕ್ತ ಬರೋದು, ತಲೆ ಸುತ್ತೋದು ಎಷ್ಟು ದಿವಸದಿಂದ ಆಗ್ತಾ ಇದೆ?
ಸರ್? ಮೊದಲೆಲ್ಲ ಕಡಿಮೆ ಇತ್ತು, ಇತ್ತೀಚೆಗೆ ಜಾಸ್ತಿ ಆಗಿದೆ ಅಷ್ಟೇ.
ಯಾಕೆ ಸರ್ ಏನಾಯಿತು?
ನಿನ್ನ ತಲೆಯಲ್ಲಿ ರ್ಯಾಪಿಡ್ ಆಗಿ ಟ್ಯೂಮರ್ ಫಾರ್ಮ್ ಆಗಿದೆ. ಅದು ಆಲ್ಫ್ಯಾಕ್ಟ್ರಿ ಮ್ಯೂಕೋಸೋ ಅನ್ನೋ ಟಿಶ್ಯೂನ ತುಂಬ ಡ್ಯಾಮೇಜ್ ಮಾಡಿದೆ.
ಹಾಂ,
ಅಂದರೆ?
ಅರ್ಥ ಆಗಲಿಲ್ಲ sir.
It's called olfactory neuroblastoma. It's a type of brain tumour. ಅದು ಕೂಡ ಫೈನಲ್ ಸ್ಟೇಜಲ್ಲಿದೆ.
ಸರ್, ರಿಪೋರ್ಟ್ ಏನೋ ರಾಂಗ್ ಬಂದಿರ್ಬೋದು, ಇನ್ನೊಂದ್ಸಲಿ ಕ್ರಾಸ್ ಚೆಕ್ ಮಾಡಿ ಸರ್ ಪ್ಲೀಸ್.
ಎಷ್ಟು ಸಲ ನೋಡಿದ್ರು ಅಷ್ಟೇನೆ.
ಏಯ್
ರಿತ್ವಿಕ್,
ಸರ್,
ಹರೀಶ್ ಮ್ಯಾಕ್ಸಿಮಮ್ ಅಂದರೆ ಇನ್ನೊಂದೆರಡು ತಿಂಗಳು ಬದುಕ್ಬೋದು ಅಷ್ಟೇ.
ಹಾಂ,
ಅವನು ಬದುಕಿರೋವರೆಗೂ ಅವನನ್ನು ಚೆನ್ನಾಗಿ ನೋಡ್ಕೊಳ್ಳಿ.
ಏ ಮಚ್ಚ, ರಿಪೋರ್ಟ್ ಚೆಕ್ ಮಾಡಿ ಕೇಳಿದಿನೋ ಇನ್ನೊಂದ್ಸಲಿ. ಮಚ್ಚ ಕೇಳೋ, ಮಚ್ಚ ರಿಪೋರ್ಟ್ ಕೇಳೋ. ಹರಿ ಹರಿ ಮಚ್ಚ ಮಚ್ಚ, ರಿಪೋರ್ಟ್ ಮ್ಯಾನಿಪುಲೇಟ್ ಆಗಿರ್ಬೋದು, ಇನ್ನೊಂದ್ಸರಿ ಚೆಕ್ ಮಾಡಕ್ಕೆ ಹೇಳಿದ್ದೀನಿ. ಬೇಕಾದ್ರೆ ಇನ್ನೊಂದು ಕಡೆ ಚೆಕ್ ಮಾಡ್ಸೋಣ ಮಚ್ಚ.
ಮನೆಗೆ ಹೋಗು.
ಅದು ಅಯ್ಯೋ, ಏ ಏನಾಯ್ತು? ಇಲ್ಲೋಡಿಲಿ, ಯಾಕೆ ಅಳ್ತಿದ್ಯಾ? ಏನಾಯ್ತಪ್ಪ?
ಅಮ್ಮ ನನಗೆ,
ಹಾ ಹಾ, ಏನಾಯ್ತು?
ಅಯ್ಯೋ
ಹಾ,
ಅಮ್ಮ, ನನಗೆ ಕೆಲಸ ಸಿಕ್ತು ಅಮ್ಮ.
ಅಯ್ಯೋ ದೇವ್ರೇ, ಇಷ್ಟು ಒಳ್ಳೆ ಸುದ್ದಿನ ಯಾರಾದ್ರೂ ಕಣ್ಣೀರ್ ಹಾಕೊಂಡು ಹೇಳ್ತಾರೇನೋ? ದಡ್ಡ, ಎಷ್ಟ್ ಭಯ ಆಗೋಯ್ತು ಗೊತ್ತಾ ನನ್ಗೆ. ಓ, ಕಣ್ಣೀರ್ ಒರ್ಸ್ಕೊ, ಅಳಬಾರ್ದು. ಸದ್ಯ ನೀನ್ ಅನ್ಕೊಂಡಿರೋ ಕೆಲ್ಸನೇ ನಿಂಗ್ ಸಿಕ್ತಲ್ಲ. ಬಾ, ಇವತ್ ನಿಂಗೆ ಇಷ್ಟವಾಗಿರೋ ಸ್ವೀಟ್ ಮಾಡ್ಕೊಡ್ತೀನಿ. ಬಾ.
ಅಯ್ಯೋ, ಖುಷಿಲ್ ಹೇಳೋದೇ ಮರ್ತೆ ನೋಡು.
ಏನಂತ ಖುಷಿ ವಿಷಯ?
ನಿನ್ ತಮ್ಮಂಗೆ ಕೆಲ್ಸ ಸಿಕ್ಕಿದೆ ಕಣೆ.
ಕೆಲ್ಸ ಅಂದ್ರೆ?
ಅಂದ್ರೆ ನನ್ ಮಗ, ನಿನ್ ತಮ್ಮ ನಾಳೆಯಿಂದ ಇಂಜಿನಿಯರ್.
ಇಂಥ ಖುಷಿ ವಿಷಯ ನನ್ಗ್ಯಾಕೆ ಹೇಳಿಲ್ಲ ಅವನು?
ಅಯ್ಯೋ, ಏನಾಯ್ತು ಗೊತ್ತಾ? ಕೆಲ್ಸ ಸಿಕ್ಕಿದ್ ಖುಷಿಲಿ ಓಡ್ ಬಂದು ಮಗು ತರ ತಬ್ಕೊಂಡು ಅತ್ಬಿಟ್ಟ ಕಣೆ.
ಹೌದಾ?
ಪಾಪ ಸುಸ್ತಾಗಿದೆ ಅಂತ ಹೇಳಿ ಈಗಷ್ಟೇ ಊಟ ಮಾಡಿ ಮಲ್ಕೊಂಡಿದ್ದಾನೆ.
ಸರಿಮಾ, ನಾಳೆ ಬೆಳಗ್ಗೆ ಕಾಲ್ ಮಾಡಿ ಮಾತಾಡ್ತೀನಿ ಅವನತ್ರ.
ಸರಿ, ನೀನು ಹುಷಾರು.
ಸರಿ ಅಮ್ಮ, ಬಾಯ್.
ಅಮ್ಮ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ.
ಆ ಆರ್ತಿ ತಗೊಂಡು ಹೋಗು.
ಹಾಂ ಹ್ಞೂ
ಏಯ್, ಯಾಕೋ ಸಪ್ಪಗಿದ್ಯಾ?
ಹ್ಞೂ ಹಾಂ
ಮೊದಲನೇ ದಿನ ಆಫೀಸ್ಗೆ ಹೋಗ್ತಾ ಇದೀಯಾ, ಖುಷಿಯಾಗಿ ಹೋಗ್ಬಿಡ್ಬಾ.
ಹ್ಞೂ ಸರಿ ಅಮ್ಮ.
ಹರೀಶ್,
ಸರ್ ಹೇಳಿ.
ಒಂದಷ್ಟು ಟ್ಯಾಬ್ಲೆಟ್ಸ್ ಕಳಿಸಿದ್ದೀನಿ, ಟೈಮ್ ಟೈಮಿಗೆ ತಗೋ. It will reduce some pain and nose bleeding.
ಹ್ಞೂ Okay sir.
ರೀ, ಈ ಹಬ್ಬಕ್ಕಾದ್ರೂ ಕಿವಿ ಓಲೆ.
ನಿನಗೆ ಗೊತ್ತಲ್ವಾ, ಮಕ್ಕಳು ಫೀಸ್ ಕಟ್ಟಬೇಕು, ಬಡ್ಡಿ ಕಟ್ಟಬೇಕು, ತುಂಬಾ ಖರ್ಚಿದೆ. ನಾನಿನಗೆ ಹೇಳ್ತೀನಿ.
ಅಯ್ಯೋ ರಾಮ, ಮರ್ತೆ ಹೋಗಿದ್ದೆ. ಮಕ್ಕಳು ಓದು ತುಂಬಾ ಮುಖ್ಯ. ಅವ್ರು ಓದಿ ದೊಡ್ಡೋರಾಗಿ ಇಂಜಿನಿಯರು ಡಾಕ್ಟ್ರು ಆದ್ರೆ ಅವರೇ ಕಿವಿ ಓಲೆ ತೆಕ್ಕೊಡ್ತಾರೆ ಬಿಡಿ ನಂಗೆ.
ಅದ್ಯಾವ ಮುಹೂರ್ತದಲ್ಲಿ ಹುಟ್ಟಿದೀವಲ್ಲ, ನಿಂದು ಒಂದು ಜೀವನ ಏನೋ. ಇಷ್ಟು ದಿನ ಇಂಜಿನಿಯರ್ ಆಗಬೇಕು ಇಂಜಿನಿಯರ್ ಆಗಬೇಕು ಅಂತಿದ್ದೆ, ಇವಾಗ ಇಂಜಿನಿಯರ್ ಆಗಿದ್ಯಾ, ಆದ್ರೆ ಮುಂದೆ ಜೀವನನೇ ಇಲ್ಲ. ಇನ್ ಸ್ವಲ್ಪ ದಿನಕ್ಕೆ ನಿನ್ ಜೀವನೇ ಇರಲ್ಲ ಕಣ. ಅಕ್ಕನ ಹತ್ರ ಅಷ್ಟೆಲ್ಲ ಮಾತಾಡ್ತಿದ್ದೆ, ಸಾಧಿಸ್ತೀನಿ ಸಾಧಿಸ್ತೀನಿ ಅಂತ ಜಗಳ ಮಾಡ್ತಿದ್ದೆ. ಇದೇ ನಾನೇನು ಸಾಧನೆ? ಹಾ, ನನ್ನ ಮಗ ಒಳ್ಳೆ ಕೆಲಸ ತಗೋತಾನೆ, ಸಂತೋಷವಾಗಿರ್ತಾನೆ, ಅವನಿಗೋಸ್ಕರನೇ ಬದುಕ್ತೀನಿ ಅಂತ ನಿನ್ಗೋಸ್ಕರನೇ ಬದುಕ್ತಿರೋ ಜೀವ ಕಣೋ ನಿನ್ನಮ್ಮ. ಅವಳ ಮಹಾರಾಣಿ ಥರ ನೋಡ್ಕೋಬೇಕು ಅಂತಿದ್ದೆ ಅಲ್ಲ, ಇವಾಗೇನಾಯ್ತು? ನಡು ನೀರಲ್ಲೇ ಕೈ ಬಿಟ್ಟು ಹೋಗ್ತಿದ್ಯಲ್ಲೋ. ಆ ಜೀವ ಅದೆಷ್ಟು ನೋವು ಪಡುತ್ತೋ, ಅದು ಹೇಗ್ ಬದುಕುತ್ತೋ ದೇವ್ರೇ. ನಿಂದು ಒಂದು ಬದುಕಿನಲ್ಲ, ನೀನ್ ಬದುಕಿರ್ಬಾರ್ದು ಕಣ, ಸತ್ತೋಗ್ಬಿಡು. ಇನ್ನೊಂದ್ಸಲ ಮತ್ತೆ ಹುಟ್ಲೇ ಬೇಡ, ಸತ್ತೋಗ್ಬಿಡು.
ಏನು ಯೋಚನೆ ಮಾಡ್ತಿದ್ಯಾ? ಆರಾಮಾಗಿರು, ಏನೂ ಆಗಲ್ಲ.
ಆರಾಮಾಗಿ. ನನ್ಗೆ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ ಮಚ್ಚ, ಆದ್ರೆ ಅಮ್ಮನ್ನ ಹುಷಾರಾಗಿ ನೋಡ್ಕೊ.
ಹರೀಶ, ಊಟಕ್ ಬಾರೋ.
ಅಮ್ಮ, ನಾನು ಆಫೀಸ್ಗೆ ಹೋಗ್ತೀನಿ.
ಏಯ್ ಬೈಲಿ, ಹೋಗ್ತೀನಿ ಅಲ್ಲ, ಹೋಗ್ ಬರ್ತೀನಿ.
ಹಾಂ, ಏನು? ಸರಿ ಹೋಗ್ತೀನಿ.
ಏ, ಕೊನೆಗೂ ಹೇಳಲಿಲ್ಲ.
ಬ್ರೋ, ಒಂದು ಸ್ವಲ್ಪ ಬೈಕಿಗೆ ಕೊಡ್ತೀರಾ?
ಯಾಕೋ ಅರ್ಜೆಂಟು?
ಫಸ್ಟ್ ಸ್ಯಾಲ್ರಿ ಬಂದಿದೆ ಬ್ರೋ. ಒಂದು ಅರ್ಧ ಗಂಟೆ, ನಾನು ಮತ್ತೆ ವಾಪಸ್ ಬರ್ತೀನಿ.
ಹಾಂ ಸರಿ.
ಇಲ್ಲೇ ಇರಿ, ಬಂದೆ ಬಂದೆ.
ಹಲೋ, ಏ ಎಲ್ಲೋ ಅವನು?
ಅಮ್ಮ ಅಮ್ಮ ಏನೂ ಆಗಿಲ್ಲಮ್ಮ, ಗಾಬರಿ ಆಗ್ಬಿಡಿ ಬನ್ನಿ ಅಮ್ಮ, ಗಾಬರಿ ಆಗ್ಬಿಡಿ ಬನ್ನಿ ಅಮ್ಮ.
ಏನೂ ಆಗಿಲ್ಲ.
ಅಮ್ಮ ಏನೂ ಆಗಿಲ್ಲಮ್ಮ.
ಏನು ಮುಚ್ಚಿಡ್ತಿದ್ಯಾ ನೀನ್ ನನ್ನಿಂದ? ಎಲ್ಲಿ ಅವನು?
ಅಮ್ಮ ಹರಿ ಇನ್ ಮುಂದೆ ನಮ್ಮ ಜೊತೆ ಇರಲ್ಲ ಅಮ್ಮ.
ಬಾಯಿಗೆ ಬಂದಾಗ ಮಾತಾಡ್ಬೇಡ ನೀನು. ಅವನು ಈ ಭೂಮಿ ಮೇಲೆ ಬರೋಕ್ಕಿಂತ ಮುಂಚೆ 9 ತಿಂಗಳು ಅವನ್ನ ನನ್ನ ಗರ್ಭದಲ್ಲಿ ಇಟ್ಕೊಂಡು ಕಾಪಾಡ್ಕೊಂಡಿದ್ದೀನಿ. ಈಗ ನನ್ ಕಣ್ ಮುಂದೆನೆ ಇದ್ದಾನೆ. ಅಷ್ಟ್ ಸುಲಭ ಅವನ್ನ ಬಿಟ್ಕೊಟ್ಬಿಡ್ತೀನಾ? ಯಾರು ಬರ್ತಾರೋ ಬರ್ಲಿ, ನನ್ ಮಗನ್ ನಾನು ಉಳ್ಸ್ಕೋತೀನಿ, ಬಿಟ್ಕೊಡಲ್ಲ ಅವನ್ನ.
ಅಮ್ಮ ಅಮ್ಮ ಕೇಳಿಮ್ಮ, ಅಮ್ಮ ಅಮ್ಮ ಕೇಳಿ ಅಮ್ಮ.
ನನಗ್ ನನ್ ಮಗ ಬೇಕು ಬೇಕು.
ಹರಿಗೆ ಬ್ರೈನ್ ಟ್ಯೂಮರ್ ಆಗಿದೆ, ಅದು ಕೂಡ ಫೈನಲ್ ಸ್ಟೇಜಲ್ಲಿ ಇದೆ ಅಮ್ಮ.
ಅಯ್ಯೋ,
ಅಮ್ಮ ಅಮ್ಮ ಅಮ್ಮ, ಏನಾಯ್ತಮ್ಮ? ಅಮ್ಮ ಅಮ್ಮ, ಏನಾಯ್ತಮ್ಮ? ಏನಾಯ್ತು?
ಅಕ್ಕ, ಅವನಿಗೆ ಬ್ರೈನ್ ಟ್ಯೂಮರ್ ಆಗಿದೆ ಅಕ್ಕ, ಅದು ಕೂಡ ಫೈನಲ್ ಸ್ಟೇಜಲ್ಲಿ ಇದೆ ಅಕ್ಕ.
ಇದನ್ನ ನಂಗೆ ಯಾಕೋ ಹೇಳಿಲ್ಲ?
ನಮಗ್ ಗೊತ್ತಾಗಿದೆ ಅವನ್ ಕೆಲ್ಸ ಸಿಕ್ಕಿದ್ದೀನಾನೆ ಅಕ್ಕ.
ಇಲ್ಲೋಡಿಲಿ, ಯಾಕೆ ಅಳ್ತಿದ್ಯಾ? ಏನಾಯ್ತಪ್ಪ?
ಅಮ್ಮ, ನನಗೆ ಕೆಲಸ ಸಿಕ್ತು ಅಮ್ಮ.
ಅಯ್ಯೋ ದೇವ್ರೇ, ಇಷ್ಟು ಒಳ್ಳೆ ಸುದ್ದಿನ ಯಾರಾದ್ರೂ ಕಣ್ಣೀರ್ ಹಾಕೊಂಡ್ ಹೇಳ್ತಾರೇನೋ? ಕಣ್ಣೀರ್ ಒರ್ಸ್ಕೊ, ಅಳಬಾರ್ದು. ಸದ್ಯ ನೀನ್ ಅನ್ಕೊಂಡಿರೋ ಕೆಲ್ಸನೇ ನಿಂಗ್ ಸಿಕ್ತಲ್ಲ. ಬಾ, ಇವತ್ ನಿಂಗೆ ಇಷ್ಟವಾಗಿರೋ ಸ್ವೀಟ್ ಮಾಡ್ಕೊಡ್ತೀನಿ.
ಪೇಷಂಟ್ ನೋಡಕ್ ಹೋಗಿ
ಅಮ್ಮ.
ಯಾರಾದರೂ ಒಬ್ರು.
ಅಯ್ಯೋ, ಏನೋ ನಿನ್ ಸ್ಥಿತಿ, ಯಾಕೋ ಇದನ್ನ ನನ್ನಿಂದ ಮುಚ್ಚಿಟ್ಟೆ.
ಹೇಳಿದ್ರು ಏನೂ ಉಪಯೋಗ ಇಲ್ಲ ಅಮ್ಮ. ಕೊನೆ ದಿನಗಳಲ್ಲಿ ನಿನ್ ನಗು ಮುಖ ಮಾತ್ರ ನೆನಪಲ್ಲಿರ್ಬೇಕು ಅನ್ಕೊಂಡಿದ್ದೀನಿ.
ಅಯ್ಯೋ,
ದಯವಿಟ್ಟು ಅಳ್ಬೇಡ ಅಮ್ಮ.
ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ? ಈ ವಿಷಯ ಮುಂಚೆನೆ ಗೊತ್ತಿದ್ರೆ ಏನಾದ್ರೂ ಮಾಡಿ ನಿನ್ನನ್ನ ಉಳಿಸ್ಕೋತಾ ಇದ್ನಲ್ಲೋ. ಯಾಕೋ ಯಾಕೋ ಹೀಗ್ ಮಾಡ್ದೆ?
ಏನ್ ಮಾಡಿದ್ರು ನಾನು ಬದುಕಲ್ಲ ಅಮ್ಮ. ಇಂಥ ಸಮಯದಲ್ಲಿ ನಿನ್ನ ಬಿಟ್ಟು ಹೋಗ್ತಿದ್ದೀನಿ,
ಅಯ್ಯೋ
ತುಂಬಾ ನೋವಾಗ್ತಿದೆ ಅಮ್ಮ. ಅಮ್ಮ, ನನ್ನ ಕ್ಷಮೆ.
ಹರೀಶ,
ಕೆಟ್ಟ ಸಾಲು ಕ್ರೂರಿ ವಿಧಿ ನಿನಗೆ ಕ್ಷಮೆಯಿಲ್ಲ.
ಅಯ್ಯೋ ಕಂದ.
ಪ್ರತಿ ಹುಟ್ಟಲ್ಲೂ ಒಂದು ನಗು, ಪ್ರತಿ ಬದುಕಲ್ಲೂ ಒಂದು ಹೋರಾಟ, ಪ್ರತಿ ಸಾವಲ್ಲೂ ಒಂದು ನೋವು. ಜೀವನ ಅನ್ನೋದು ನೀರಿನ ಮೇಲಿನ ಗುಳ್ಳೆ ಅಂತಾರೆ. ಅದು ಯಾವಾಗ ಒಡೆದೋಗುತ್ತೋ ಗೊತ್ತಿಲ್ಲ. ಆದರೆ ಇದೇ ಜೀವನ, ಸೋಲು ಗೆಲುವು ಏನೇ ಇದ್ರೂ ಸಾವು ಅನ್ನೋದು ಖಚಿತ.
Madam, madam, patient belongings.
ಜೀವದ ಜೀವವೇ ಬಿಟ್ಟು ಹೋದೆ, ಮತ್ತೆಂದು ಬಾರದ ಲೋಕಕ್ಕೆ.
ಅಯ್ಯೋ.
ನನ್ನ
ಇಂಜಿನಿಯರು ಡಾಕ್ಟ್ರು ಆದ್ರೆ ಅವರೇ ಕಿವಿ ಓಲೆ ತೆಕ್ಕೊಡ್ತಾರೆ ಬಿಡಿ ನಂಗೆ.
ಜಗವೇ ನಿನ್ನಲಿ ಮನಸ್ಸಿಲ್ಲ.